ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಡೆದಂಥ ಮುರಾರ್ಜಿ ಮುರಾರ್ಜಿ ಪ್ರವೇಶ ಪರೀಕ್ಷೆಯ ಕೀ ಉತ್ತರಗಳ ಬಗ್ಗೆ ಇವತ್ತು ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ನಡೆದಂಥ ಇಪ್ಪತ್ತು ವಿಜ್ಞಾನದ ಕೀ ಉತ್ತರಗಳ ಬಗ್ಗೆ ತಿಳಿಯೋಣ. ಅದೇ ರೀತಿ ಅರವತ್ತೊಂದನೇ ಪ್ರಶ್ನೆ ನೋಡ್ರಿ, ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶಗಳನ್ನು ಗಮನಿಸಬೇಕು ಅಂತ ಕೊಟ್ಟರು. ಆಪ್ಷನ್ ಒಂದು ಆಕರ್ಷಣೀಯವಾದ ಆಹಾರ ಪೊಟ್ಟಣ, ಆಪ್ಷನ್ ಎರಡು ಆಹಾರದ ರುಚಿ, ಆಪ್ಷನ್ ಮೂರು ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕ, ಆಪ್ಷನ್ ನಾಲ್ಕು ಸಿದ್ಧಪಡಿಸಿರುವ ಆಹಾರದ ಜಾಹೀರಾತು ಅಂತ ಕೊಟ್ಟರು. ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕವನ್ನು ಫಸ್ಟ್ ನಾನು ಹುಡುಕಬೇಕಾಗ್ತದೆ. ಅದು ಅದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಹ್ಞೂ ಅದೇ ರೀತಿ ಅರವತ್ತೆರಡನೇ ಪ್ರಶ್ನೆ ನೋಡ್ರಿ, ಸೊಳ್ಳೆಗಳಿಂದ ಬರುವ ರೋಗ ಅಂತ ಕೊಟ್ಟರು. ಹೌದಾ? ಆಪ್ಷನ್ ಒಂದು ಕಾಲರ, ಆಪ್ಷನ್ ಎರಡು ಆಮಶಂಕೆ, ಆಪ್ಷನ್ ಮೂರು ಮಲೇರಿಯಾ, ಆಪ್ಷನ್ ನಾಲ್ಕು ವಿಷಮ ವಿಷಮಶೀತ ಜ್ವರ ಅಂತ ಕೊಟ್ಟರು. ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಮಲೇರಿಯಾ. ಇದಕ್ಕೆ ಸೊಳ್ಳೆಗಳಿಂದ ಬರುವಂಥದ್ದು ಯಾವ್ದು ರೀ? ಮಲೇರಿಯಾ ರೋಗ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅರವತ್ತ್ಮೂರನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬೇರ್ಪಡಿಸಬಹುದು ಅಂತ ಕೊಟ್ಟರು. ಹೌದಾ? ಆಪ್ಷನ್ ಒಂದು ಧಾತು, ಆಪ್ಷನ್ ಎರಡು ಮಿಶ್ರಣ, ಆಪ್ಷನ್ ಮೂರು ಸಂಯುಕ್ತ, ಆಪ್ಷನ್ ನಾಲ್ಕು ಪರಮಾಣು ಅಂತ ಕೊಟ್ಟರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಹ್ಞೂ ಮಿಶ್ರಣ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಹೌದಾ? ಅರವತ್ತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ಕೃತಕ ಧಾತುವಿಗೆ ಉದಾಹರಣೆ ಅಂತ ಕೊಟ್ಟರು. ಹೌದಾ? ಆಪ್ಷನ್ ಒಂದು ಆಕ್ಸಿಜನ್, ಆಪ್ಷನ್ ಎರಡು ಪ್ಲೂಟೋನಿಯಂ, ಆಪ್ಷನ್ ಮೂರು ಹೈಡ್ರೋಜನ್, ಆಪ್ಷನ್ ನಾಲ್ಕು ಚಿನ್ನ ಅಂತ ಕೊಟ್ರು. ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಪ್ಲೂಟೋನಿಯಂ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಹೌದಾ? ಅರವತ್ತೈದನೇ ಪ್ರಶ್ನೆ ನೋಡ್ರಿ, ಹ್ಯಾಲಿ ಧೂಮಕೇತು ಡ್ಯಾಶ್ ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ ಅಂತ ಕೊಟ್ರು. ಹೌದಾ? ಆಪ್ಷನ್ ಒಂದು ಎಂಬತ್ತೈ ಇದು ಎಪ್ಪತ್ತೈದು, ಆಪ್ಷನ್ ಎರಡು ಎಪ್ಪತ್ತಾರು, ಆಪ್ಷನ್ ಮೂರು ಎಪ್ಪತ್ತು, ಆಪ್ಷನ್ ನಾಲ್ಕು ತೊಂಬತ್ತಾರು ಅಂತ ಕೊಟ್ರ. ಹೌದಾ? ಹ್ಯಾಲಿ ಧೂಮಕೇತು ಯಾವಾಗ ಕಂಡು ಬರ್ತೀರಿ? ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಹ್ಯಾಲಿ ಧೂಮಕೇತು ಕಂಡು ಬರುತ್ತದೆ. ಅದೇ ರೀತಿ ಅರವತ್ತಾರನೇ ಪ್ರಶ್ನೆ ನೋಡ್ರಿ, ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಸ್ಟ್ ಪೋಷಕಾಂಶ ಅಂತ ಕೊಟ್ರ. ಹೌದಾ? ಆಪ್ಷನ್ ಒಂದು ಕಾರ್ಬೋಹೈಡ್ರೇಟ್ಸ್, ಆಪ್ಷನ್ ಎರಡು ಪ್ರೋಟೀನ್, ಆಪ್ಷನ್ ಮೂರು ಲಿಪಿಡ್, ಆಪ್ಷನ್ ನಾಲ್ಕು ವಿಟಮಿನ್ ಅಂತ ಕೊಟ್ಟರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಪ್ರೋಟೀನ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅರವತ್ತೇಳನೇ ಪ್ರಶ್ನೆ ನೋಡ್ರಿ, ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ ಅಂತ ಕೊಟ್ಟರು. ಹೌದಾ? ಆಪ್ಷನ್ ಒಂದು ಶೇಂಗಾ, ಆಪ್ಷನ್ ಎರಡು ಕಡಲೆಕಾಳು, ಆಪ್ಷನ್ ಮೂರು ನವಣೆ, ಆಪ್ಷನ್ ನಾಲ್ಕು ಗೋಧಿ ಅಂತ ಕೊಟ್ಟರು. ಹೌದಾ? ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಸಿರಿಧಾನ್ಯ ಅಂತಂದು ಅಂತ ಯಾವುದಾಗುತ್ತೆ ರೀ? ನವಣೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ನವಣೆ. ಹೌದಾ? ಅದೇ ರೀತಿಯಾಗಿ ಅರವತ್ತೆಂಟನೇ ಪ್ರಶ್ನೆ ನೋಡ್ರಿ, ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಡ್ಯಾಶನ್ನು ಹಾಕಿರುತ್ತಾರೆ ಅಂತ ಕೊಟ್ಟರು. ಹೌದಾ? ಆಪ್ಷನ್ ಒಂದು ಉಪ್ಪು, ಆಪ್ಷನ್ ಎರಡು ಸಕ್ಕರೆ, ಆಪ್ಷನ್ ಮೂರು ಖಾರದ ಪುಡಿ, ಆಪ್ಷನ್ ನಾಲ್ಕು ಬಣ್ಣ ಅಂತ ಕೊಟ್ಟರು. ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಉಪ್ಪು. ಬಹಳ ದಿನ ಉಪ್ಪಿನಕಾಯಿ ಬಹಳ ದಿನ ಕೆಡಬಾರ್ದಂತ ಯಾವ್ದು ಹಾಕಿರ್ತಾರೆ? ಉಪ್ಪು ಹಾಕಿರ್ತಾರೆ. ಆದ್ದರಿಂದ ಇದಕ್ಕೆ ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಅದೇ ರೀತಿ ಅರವತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು ಅಂತ ಕೊಟ್ಟರು, ಹೌದಾ? ಆಪ್ಷನ್ ಒಂದು ಕಣಗಳು ತುಂಬ ವಿರಳವಾಗಿ ಜೋಡಣೆಯಾಗಿರುತ್ತವೆ. ಆಪ್ಷನ್ ಎರಡು ಕಣಗಳು ಸ್ವಲ್ಪ ವಿರಳವಾಗಿ ಜೋಡಣೆಯಾಗಿರುತ್ತವೆ. ಆಪ್ಷನ್ ಮೂರು ಕಣಗಳು ಸರಿಯಾಗಿ ಜೋಡಣೆ ಜೋಡಣೆಯಾಗಿರುವುದಿಲ್ಲ. ಆಪ್ಷನ್ ನಾಲ್ಕು ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆ ಜೋಡಣೆಯಾಗಿರುತ್ತವೆ ಅಂತ ಕೊಟ್ಟರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆ ಆಗಿರ್ತವೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ರೀ? ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಎಪ್ಪತ್ತನೇ ಪ್ರಶ್ನೆ ನೋಡ್ರಿ, ಅಣೆಕಟ್ಟಿನಲ್ಲಿ ಸಂಗ್ ಸಂಗ್ರಹಣವಾದ ನೀರು ಡ್ಯಾಶ್ ಶಕ್ತಿಯನ್ನು ಹೊಂದಿದೆ ಅಂತ ಕೊಟ್ಟರು, ಹೌದಾ? ಆಪ್ಷನ್ ಒಂದು ಚಲನಶಕ್ತಿ, ಆಪ್ಷನ್ ಎರಡು ವಿದ್ಯುತ್ ಶಕ್ತಿ, ಆಪ್ಷನ್ ಮೂರು ಸ್ನಾಯು ಶಕ್ತಿ, ಆಪ್ಷನ್ ನಾಲ್ಕು ಪ್ರಚನ್ನ ಶಕ್ತಿ ಅಂತ ಕೊಟ್ಟರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಆಪ್ಷನ್ ನಾಲ್ಕು ಪ್ರಚನ್ನ ಶಕ್ತಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಅದೇ ರೀತಿ ಎಪ್ಪತ್ತೊಂದನೇ ಪ್ರಶ್ನೆ ನೋಡ್ರಿ, ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕಾರ ಅಂತ ಕೊಟ್ರು. ಆಪ್ಷನ್ ಒಂದು ಗಾಳಿ, ಆಪ್ಷನ್ ಎರಡು ಸೂರ್ಯ, ಆಪ್ಷನ್ ಮೂರು ಅರಣ್ಯ, ಆಪ್ಷನ್ ನಾಲ್ಕು ನೀರು ಅಂತ ಕೊಟ್ರಿ. ಸರಿಯಾದ ಉತ್ತರ ಯಾವುದು? ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಆಕಾರ ಯಾವುದು ರೀ? ಸೂರ್ಯ, ಸನ್, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಎಪ್ಪತ್ತೆರಡನೇ ಪ್ರಶ್ನೆ ನೋಡ್ರಿ, ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು ಅಂತ ಕೊಟ್ರು, ಹೌದಾ? ಆಪ್ಷನ್ ಒಂದು ಆನೆ, ಆಪ್ಷನ್ ಎರಡು ಡಾಲ್ಫಿನ್, ಆಪ್ಷನ್ ಮೂರು ನೀಲಿ ತಿಮಿಂಗಲ, ಆಪ್ಷನ್ ನಾಲ್ಕು ಜಿರಾಫೆ ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ನೀಲಿ ತಿಮಿಂಗಲ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಎಪ್ಪತ್ತ್ಮೂರನೇ ಪ್ರಶ್ನೆ ನೋಡ್ರಿ, ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ ಅಂತ ಕೊಟ್ರು, ಹೌದಾ? ಆಪ್ಷನ್ ಒಂದು ಅರವತ್ತೆರಡು, ಆಪ್ಷನ್ ಎರಡು ಎಪ್ಪತ್ತೆರಡು, ಆಪ್ಷನ್ ಮೂರು ಎಂಬತ್ತೆರಡು, ಆಪ್ಷನ್ ಮೂರು ತೊಂಬತ್ತೆರಡು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಎಪ್ಪತ್ತೆರಡು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಎಪ್ಪತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ಘನ ಇಂಧನಕ್ಕೆ ಉದಾಹರಣೆ ಅಂತ ಕೊಟ್ರು, ಹೌದಾ? ಆಪ್ಷನ್ ಒಂದು ಸೀಮೆಎಣ್ಣೆ, ಆಪ್ಷನ್ ಎರಡು ಪೆಟ್ರೋಲ್, ಆಪ್ಷನ್ ಮೂರು ಡೀಸೆಲ್, ಆಪ್ಷನ್ ನಾಲ್ಕು ಕಲ್ಲಿದ್ದಲು ಅಂತ ಕೊಟ್ರು, ಹೌದಾ? ಘನ ಅಂದರೆ ಏನು ರೀ? ಗಟ್ಟಿ, ಹೌದಾ? ಇದು ಸೀಮೆ ಎಣ್ಣೆ, ಡೀಸೆಲ್ ಇವೆಲ್ಲ ದ್ರವ ಅಂದ್ರೆ ದ್ರವ ರೂಪ ಮತ್ತು ಅನಿಲ ರೂಪದ ಕಂಡು ಬರ್ತವೆ, ಹೌದಾ? ಅದರಿಂದ ಇದಕ್ಕೆ ಯಾವ್ದು ರೀ? ಕಲ್ಲಿದ್ದಲು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಅದೇ ರೀತಿ ಎಪ್ಪತ್ತೈದನೇ ಪ್ರಶ್ನೆ ನೋಡ್ರಿ, ಎಪ್ಪತ್ತೈದನೇ ಪ್ರಶ್ನೆ ಏನಂತ ಕೊಟ್ರ, ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ ಅಂತ ಕೊಟ್ರ, ಹೌದಾ? ಆಪ್ಷನ್ ಒಂದು ಆನೆ, ಆಪ್ಷನ್ ಎರಡು ಸಿಂಹ, ಆಪ್ಷನ್ ಮೂರು ಮನುಷ್ಯ, ಆಪ್ಷನ್ ನಾಲ್ಕು ಜಿಂಕೆ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ? ಮನುಷ್ಯ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಮನುಷ್ಯ. ಅದೇ ರೀತಿ ಎಪ್ಪತ್ತಾರನೇ ಪ್ರಶ್ನೆ ನೋಡ್ರಿ, ಎಪ್ಪತ್ತಾರನೇ ಪ್ರಶ್ನೆ ಏನಂತಪ್ಪ ಐತಂತಂದರೆ, ಈ ಕೆಳಗಿನ ಕೆಳಗಿನವುಗಳಲ್ಲಿ ಯಾವುದು ಜಲ ಮಾಲಿನ್ಯಕ್ಕೆ ಕಾರಣವಲ್ಲ ಅಂತ ಕೊಟ್ರ, ಹೌದಾ? ಆಪ್ಷನ್ ಒಂದು ಆಪ್ಷನ್ ಒಂದು ಕ್ರಿಮಿನಾಶಕಗಳನ್ನು ನದಿಗಳಿಗೆ ಸೇರಿಸುವುದು, ಆಪ್ಷನ್ ಎರಡು ಉಳಿಕೆ ಆಹಾರ ಉಳಿಕೆ ಆಹಾರ ಪದಾರ್ಥವನ್ನು ಕೆರೆಗಳಿಗೆ ಸೇರಿಸುವುದು, ಆಪ್ಷನ್ ಮೂರು ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು, ಆಪ್ಷನ್ ನಾಲ್ಕು ರಾಸಾಯನಿಕಗಳನ್ನು ನೀರಿಗೆ ಸೇರಿಸುವುದು ಅಂತ ಕೊಟ್ಟರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ವಿಷ ಅನಿಲಗಳು ಗಾಳಿಗೆ ಸೇರಿಸುವುದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಅದೇ ರೀತಿ ಎಪ್ಪತ್ತೇಳನೇ ಪ್ರಶ್ನೆ ನೋಡ್ರಿ, ಭೂಮಿಯ ಮೇಲ್ಭಾಗದ ಶೇಕಡ ಡ್ಯಾಶ್ ಭಾಗ ನೀರಿನಿಂದ ಆವರಿಸಿದೆ ಅಂತ ಕೊಟ್ಟರು, ಹೌದಾ? ಆಪ್ಷನ್ ಒಂದು ಎಪ್ಪತ್ತೊಂದು, ಆಪ್ಷನ್ ಎರಡು ಐವತ್ತೊಂದು, ಆಪ್ಷನ್ ಮೂರು ಇಪ್ಪತ್ತೈದು, ಆಪ್ಷನ್ ನಾಲ್ಕು ಐವತ್ತು ಅಂತ ಕೊಟ್ಟರು, ಹೌದಾ? ಇದಕ್ಕೆ ಇದಕ್ಕೆ ಎಪ್ಪತ್ತೊಂದು ಪರ್ಸೆಂಟೇಜ್ ನಮಗೆ ನೀರಿಂದ ಕಂಡು ಬರ್ತದ, ಭಾಗ ನೀರಿಂದ ಆವರಿಸಿದೆ. ಅದೇ ರೀತಿ ಅದೇ ರೀತಿ ಎಲ್ ಪಿ ಜಿ ಇದರ ವಿಸ್ತೃತ ರೂಪ ಅಂತ ಕೊಟ್ಟರು, ಹೌದಾ? ಹ್ಞೂ ಎಲ್ ಪಿ ಜಿ, ಹೌದಾ? ಇದರ ವಿಸ್ತೃತ ರೂಪ ಒಂದನೇದು liquefied petroleum gas, liquid petroleum gas, liquid para paraffin gas, liquefied paraffin paraffin gas ಅಂತ ಕೊಟ್ಟರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದು? ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಇದಕ್ಕೆ ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಅದೇ ರೀತಿಯಾಗಿ ಎಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಈ ಒಗಟನ್ನು ಬಿಡಿಸಿರಿ ಅಂತ ಕೊಟ್ಟರು, ಹೌದಾ? ಈ ಒಗಟನ್ನು ಬಿಡಿಸಿ ಅಂತ ಕೊಟ್ಟರು, ಹೌದಾ? ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ ನಾನಾಗಿರುವೆ ನಾನು ಯಾರಂತ ಕೊಟ್ರ. ಆಪ್ಷನ್ ಒಂದು ಗಾಳಿ, ಆಪ್ಷನ್ ಎರಡು ಮಣ್ಣು, ಆಪ್ಷನ್ ಮೂರು ನೀರು, ಆಪ್ಷನ್ ನಾಲ್ಕು ಸೂರ್ಯ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಸೂರ್ಯ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಹೀಗೆ ಎಂಬತ್ತನೇ ಪ್ರಶ್ನೆ ನೋಡ್ರಿ, ಎಂಬತ್ತನೇ ಪ್ರಶ್ನೆ ಏನಂತೈತಿ? ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ ಅಂತ ಕೊಟ್ರ, ಹೌದಾ? ಒಂದನೇದು K G per M cube, K G per M two, K G bar M three, option four G bar M two ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? K G bar M cube ಅಂದರೆ ಎಮ್ ತ್ರೀ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ನಾನೀಗ ಇಪ್ಪತ್ತು ಕನ್ನಡ ಕೀ ಉತ್ತರಗಳನ್ನು ಬಿಡಿಸಲಾಗಿದೆ. ಅದೇ ರೀತಿಯಾಗಿ ಸಮಾಜ ವಿಜ್ಞಾನ ಮತ್ತು ಈಗ ವಿಜ್ಞಾನದ ಕೀ ಉತ್ತರಗಳನ್ನು ಬಿಡಿಸಲಾಗಿದೆ. ಯಾರ್ಯಾರು ವಿಡಿಯೋ ನೋಡಿಲ್ಲ ಆ ವಿಡಿಯೋನ ನೋಡಿರಿ. ಇವು ಸಂಭಾವ್ಯ ಕೀ ಉತ್ತರಗಳಾಗಿರ್ತವೆ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you very much.